ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೋಹಾನನ ಪುಸ್ತಕ ಮೂರನೇ ಅಧ್ಯಾಯ ಹದಿನೇಳು ಹದಿನೆಂಟನೇ ವಾಕ್ಯ. The book of John chapter three verse seventeen and eighteen. ದೇವರು ತನ್ನ ಮಗನ ಮುಖಾಂತರ ಲೋಕಕ್ಕೆ ರಕ್ಷಣೆಯಾಗಬೇಕೆಂದು ಆತನನ್ನು ಕಳುಹಿಸಿಕೊಟ್ಟನೇ ಹೊರತು ತೀರ್ಪು ಮಾಡುವುದಕ್ಕಾಗಿ ಕಳುಹಿಸಲಿಲ್ಲ. ಆತನನ್ನು ನಂಬುವವನಿಗೆ ತೀರ್ಪು ಆಗುವುದಿಲ್ಲ, ಆದರೆ ನಂಬುವವನಿಗೆ ದೇವರ ಒಬ್ಬನೇ ಮಗನ ಹೆಸರನ್ನು ನಂಬದೆ ಹೋದದರಿಂದ ಆಗಲೇ ತೀರ್ಪು ಆಗಿ ಹೋಯಿತು. ಹಾಲೆಲೂಯ. ನೋಡಿ, ಇಲ್ಲಿ ಈ ವಾಕ್ಯದಲ್ಲಿ ನಾವು ನೋಡುವ ಮುಖ್ಯವಾದ ಸತ್ಯ, ಮುಖ್ಯವಾದ ವಿಷಯ ಏನೆಂದರೆ, ದೇವರು ಲೋಕವನ್ನು ರಕ್ಷಿಸುವುದಕ್ಕಾಗಿಯೇ ತನ್ನ ಮಗನಾದ ಯೇಸು ಕ್ರಿಸ್ತನನ್ನು ಈ ಭೂಮಿಗೆ ಕಳುಹಿಸಿಕೊಟ್ಟರೆ ಹೊರತು ತೀರ್ಪು ಮಾಡುವುದಕ್ಕಲ್ಲ. ಯೇಸುಸ್ವಾಮಿ ಭೂಮಿಗೆ ಬಂದಿದ್ದು ನಮ್ಮನ್ನು ರಕ್ಷಿಸುವುದಕ್ಕಾಗಿ, ಇಡೀ ಲೋಕವನ್ನು ರಕ್ಷಿಸುವುದಕ್ಕಾಗಿ, ಜಡ್ಜ್ಮೆಂಟ್ ಮಾಡುವುದಕ್ಕಲ್ಲ, ತೀರ್ಪು ಮಾಡುವುದಕ್ಕಲ್ಲ. ಆತನ ನಂಬುವ ಪ್ರತಿಯೊಬ್ಬೊಬ್ಬರಿಗೂ ತೀರ್ಪು ಆಗುವುದಿಲ್ಲ ಎಂಬುದಾಗಿ ವಾಕ್ಯ ಹೇಳುತ್ತಾ ಇದೆ. ಆದರೆ ಆತನನ್ನು ನಂಬದೆ ಇನ್ನೂ ಪಾಪ ಮಾಡುತ್ತಾ, ಇನ್ನೂ ಕತ್ತಲಲ್ಲಿ ಇರುವೆನು, ಪಾಪದಲ್ಲಿ ಇರುವೆನು ಎಂಬುದಾಗಿ ಕಠಿಣವಾಗಿ ನನ್ನ ಹೃದಯವನ್ನು ಕಠಿಣ ಮಾಡಿಕೊಳ್ಳುವೆನು ಎಂಬುದಾಗಿ ಇರುವವರು ಆಗಲೇ ತೀರ್ಪು ಹೊಂದಿದವರಾಗಿದ್ದಾರೆ ಎಂಬುದಾಗಿ ನಾವು ಇಲ್ಲಿ ಓದುತ್ತಾ ಇದ್ದೇವೆ. ಹತ್ತೊಂಬತ್ತನೇ ವಾಕ್ಯ ಹೇಳುತ್ತಾ ಇದೆ, ಆ ತೀರ್ಪು ಏನು ಎಂಬುದಾಗಿ, ಆ ಜಡ್ಜ್ಮೆಂಟ್ ಏನು ಎಂಬುದಾಗಿ ನೋಡುವಾಗ ನೋಡಿರಿ, ಬೆಳಕು ಲೋಕಕ್ಕೆ ಬಂದಿದ್ದರೂ ಮನುಷ್ಯರು ಮನುಷ್ಯರ ಕೃತ್ಯಗಳು ಕೆಟ್ಟವುಗಳಾಗಿ ಇರುವುದರಿಂದ ಅವರು ಬೆಳಕಿಗಿಂತ ಕತ್ತಲೆಯನ್ನೇ ಹೆಚ್ಚಾಗಿ ಪ್ರೀತಿಸಿದರು. ಕೆಟ್ಟದನ್ನು ಮಾಡುವವರು ಬೆಳಕನ್ನು ಸಹಿಸುವುದಿಲ್ಲ. ನೋಡಿ, ಜನರು ಈ ದೇವರು ಬೆಳಕಾಗಿದ್ದಾರೆ. ಬೆಳಕಾಗಿರುವ ಯೇಸು ಭೂಮಿಗೆ ಬಂದಿದ್ದರೂ ಮನುಷ್ಯರು ಏನು ಮಾಡಿದರು? ಆ ಬೆಳಕನ್ನು ಇಷ್ಟಪಡಲಿಲ್ಲ, ಕತ್ತಲನ್ನು ಇಷ್ಟಪಡುತ್ತಾ ಇದ್ದರು. ಯಾಕಂದರೆ ಅವರು ತಪ್ಪಿನಿಂದ ಹೊರಗಡೆ ಬರುವುದಕ್ಕೆ ಅವರಿಗೆ ಮನಸ್ಸಿಲ್ಲ. ಬೆಳಕಿನ ಬಳಿಗೆ ಬರುವಾಗ, ಬೆಳಕಿಗೆ ಬರುವಾಗ ಕತ್ತಲು ಹೋಗುತ್ತಾ ಇತ್ತು, ಅವರ ಪಾಪದ ಜೀವನ ನಿಂತು ಹೋಗುತ್ತಾ ಇತ್ತು. ಆದರೆ ಜನರಿಗೆ ಬೆಳಕು ಇಷ್ಟವಾಗಲಿಲ್ಲ. ಬೆಳಕನ್ನು ಹಗೆ ಮಾಡಿ ಕತ್ತಲನ್ನು ಪ್ರೀತಿ ಮಾಡುತ್ತಾ ಇರುವುದರ ಕಾರಣ ಅವರಿಗೆ ಆಗಲೇ ತೀರ್ಪಾಗುತ್ತದೆ, ಆಗಲೇ ತೀರ್ಪಾಗಿ ಬಿಡಿ ಬಿಡ್ತು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತಾ ಇದೆ. ಹಾಲೆಲೂಯಾ. ಆದ್ದರಿಂದ ಬೆಳಕಾಗಿರುವ ಯೇಸು ಕ್ರಿಸ್ತನು ಕತ್ತಲಲ್ಲಿರುವ ನಮ್ಮ ಜೀವನದಲ್ಲಿ ಬಂದು ನಮ್ಮನ್ನು ಬೆಳಕಿಗೆ ಕರೆದಾಗ ನಾವು ಬೆಳಕಿಗೆ ಹೋಗಬೇಕೆಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಆತನು ನಮ್ಮನ್ನು ತೀರ್ಪು ಮಾಡುವುದಕ್ಕಲ್ಲ, ಕತ್ತಲಲ್ಲಿ ಇದ್ದ ಇದ್ದುಕೊಂಡು ಪಾಪ ಮಾಡುತ್ತಾ ಇದ್ದ ನಮ್ಮನ್ನು ತೀರ್ಪು ಮಾಡಿ ಶಿಕ್ಷೆ ಕೊಡುವುದಕ್ಕಾಗಿ ಯೇಸು ಬಂದಿಲ್ಲ. ಅದನ್ನು ನಮ್ಮನ್ನು ರಕ್ಷಿಸುವುದಕ್ಕಾಗಿ, ಟು ಸೇವ್ ಅಸ್, ಈ ಲೋಕವನ್ನು ರಕ್ಷಿಸುವುದಕ್ಕಾಗಿಯೇ ಅವರು ಈ ಲೋಕಕ್ಕೆ ಬಂದರು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಆದ್ದರಿಂದ ಧೈರ್ಯವುಳ್ಳವರಾಗಿ ಇವತ್ತು ಭಯಪಡುವ ಅವಶ್ಯಕತೆ ಇಲ್ಲ. ದೇವರು ನಮ್ಮ ಪಾಪಗಳಿಂದ ನಮ್ಮನ್ನು ತಪ್ಪಿಸುವುದಕ್ಕಾಗಿಯೇ ಬಂದರು. ನೋಡಿ, ಎಂಥ ಒಳ್ಳೆಯ ಸಮಾಚಾರ ಇದು. ನಮ್ಮ ತಪ್ಪಿನಿಂದ, ಪಾಪಗಳಿಂದ, ಶಾಪಗಳಿಂದ, ಅಕ್ರಮಗಳಿಂದ, ಪಾಪದಿಂದ ಬರುವ ಮಣ್ ಮರಣ ದಂಡನೆಯಿಂದ, ಮರಣ ಶಿಕ್ಷೆಯಿಂದ, ಎಲ್ಲ ಶಿಕ್ಷೆಗಳಿಂದ ನಮ್ಮನ್ನು ಬಿಡಿಸುವುದಕ್ಕಾಗಿ ಯೇಸು ಸ್ವಾಮಿ ಭೂಮಿಗೆ ಬಂದರು. ಹಾಲೆಲೂಯ. ಅದಕ್ಕಾಗಿಯೇ ಶಿಲುಬೆಗೆ ಹಾಕಲ್ಪಟ್ಟರು. ಆಮೇನ್. ಆದ್ದರಿಂದ ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡೋಣ. ಮಾತ್ರವಲ್ಲದೆ ಆ ಭಯ, ಆ ಅಪರಾಧದ ನಿರ್ಣಯ, ಆ ಗಿಲ್ಟ್ ಫೀಲಿಂಗನ್ನು ತೆಗೆದುಹಾಕೋಣ. ದೇವರು ನನ್ನನ್ನು ರಕ್ಷಿಸುತ್ತಾನೆ. I will repent. ನಾನು ಮನ ತಿರುಗುವೆನು, ನಾನು ಬೆಳಕಿಗೆ ಬರುವೆನು, ಬೆಳಕಿಗೆ ಬರಲು ಪ್ರಯತ್ನ ಪಡುವೆನು. ಕತ್ತಲು ಆವರಿಸಲ್ಪಟ್ಟಿದ ಪಟ್ಟಿದ್ದೇನೆ. ಕತ್ತಲಿಂದ ಕತ್ತಲು ನನ್ನ ಜೀವನದಲ್ಲಿ ತುಂಬಿಕೊಂಡಿದೆ. ನನ್ನ ಇಡೀ ಜೀವನ ಕತ್ತಲಾಗಿದೆ. ಬೆಳಕು ನ ಬಳಿಗೆ ನಾನು ಹೋಗುವೆನು ಎಂಬುದಾಗಿ ತೀರ್ಮಾನ ಮಾಡಿಕೊಂಡವರಾಗಿ ಕತ್ತಲ ಕಾರ್ಯಗಳನ್ನು ಬಿಟ್ಟು ಬೆಳಕಿಗೆ ಬರೋಣ. ಹಾಲೆಲೂಯ. ದೇವರೇ ಏಸಪ್ಪ, ಈ ಸಮಯದಲ್ಲಿ ಈ ತೀರ್ಮಾನ ಮಾಡುವ ಎಲ್ಲರನ್ನೂ ಆಶೀರ್ವದಿಸ್ರಿ ಅಪ್ಪ. ಅವ್ರನ್ನ ಬಲಪಡಿಸಿರಿ ಸ್ವಾಮಿ, ಸಮಾಧಾನ ಪಡಿಸಿರಿ ಅಪ್ಪ. ಏನೇ ತಪ್ಪುಗಳು ನಾವು ಮಾಡಿದರೂ ಕೂಡ ಅದಕ್ಕೆ ನೀನು ನಮಗೆ ತೀರ್ಪು ಮಾಡುವುದಕ್ಕೆ ಬಂದಿಲ್ಲ, ಆದರೆ ಈ ಜಗತ್ತನ್ನು ತೀರ್ಪು ಮಾಡುವುದಕ್ಕೆ ಬಂದಿಲ್ಲ. ಏಸಪ್ಪ, ನಮ್ಮನ್ನು ಪಾಪದಿಂದ ಬಿಡಿಸಿ ನಮ್ಮನ್ನು ರಕ್ಷಿಸುವುದಕ್ಕಾಗಿ ನೀನು ಬಂದೆ. ಅದಕ್ಕಾಗಿ ನಿನಗೆ ಕೋಟಿ ಸ್ತೋತ್ರಪ್ಪ. ಆಶೀರ್ವದಿಸು ರಾಜ, ನಮ್ಮನ್ನು ಬಲಪಡಿಸು ರಾಜ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ವಾಕ್ಯದ ಅನುಸಾರವಾಗಿ ನಾವು ನೋಡುವಾಗ ಯೇಸು ಸ್ವಾಮಿ ಬಂದದ್ದು ರಕ್ಷಣೆಗಾಗಿ, ರಕ್ಷಿಸುವುದಕ್ಕಾಗಿ, ಬಿಡಿಸುವುದಕ್ಕಾಗಿ. ಅದು ನಮ್ಮನ್ನು ತೀರ್ಪು ಮಾಡುವುದಕ್ಕಲ್ಲ, ನಮಗೆ ಜಡ್ಜ್ಮೆಂಟ್ ಕೊಡುವುದಕ್ಕಲ್ಲ, ನಮ್ಮನ್ನು ಮ ದಂಡನೆ ಕೊಡುವುದಕ್ಕಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.